ಕನ್ನಡ ಸಿನಿಮಾ ಮಾಡಿ ಒಳ್ಳೆ ಸಿನಿಮಾ ಮಾಡಿ ಅಂತಾರೆ. ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಜನ ಬಂದು ಥಿಯೇಟ್ರಿಗೆ ಬಂದು ನೋಡಿಲ್ಲ ಅಂತಾರೆ. ಬಂದು ನೋಡಿ, ತುಂಬ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಆಮೇಲೆ ಆರ್ಟಿಸ್ಟ್ಗಳು ಲಕ್ಷಗಟ್ಟಲೆ ದುಡ್ಡು ಕೇಳ್ತಾರೆ, ಪ್ರಮೋಷನ್ಗೆ ಒಬ್ಬರು ಬರೋಲ್ಲ. ಕನ್ನಡ ಸಿನಿಮಾ ನಾನು ನಮ್ಮ ಬಾಸ್ ಈಗ ಸಿನಿಮಾ ಮಾಡಬಾರ್ದು ಅಂತ ನಿಲ್ಲಿಸ್ಬಿಟ್ಟಿದ್ದೀವಿ. ಇದು ಫಸ್ಟು. ಈಗ ಏನು ಕೇಳಿದ್ರು ಹೇಳಿ, ಕೇಳ್ತೀನಿ.
ಕೇಳಲ್ಲ, ಹೇಳಿ.
ರವಿಶಂಕರ್ ಸರ್ ಬಂದಿಲ್ಲ. ರವಿಶಂಕರ್ ಸಾರು ಟ್ರೈಲರ್ ಲಾಂಚಿಗೆ ಬಂದಿಲ್ಲ, ಸೆಲೆಬ್ರಿಟಿ ಶೋಗೆ ಬಂದಿಲ್ಲ, ಎಲ್ಲಿ ಫೋನ್ ಮಾಡೋದು ಪ್ರಮೋಷನ್ಗೆ ಬಂದಿಲ್ಲ. ಆಮೇಲೆ ಲಕ್ಷಗಟ್ಟಲೆ ದುಡ್ಡು ಕೇಳ್ತಾರೆ. ಇದು ಪ್ರೊಡ್ಯೂಸರ್ ಮಾಡೋದು ಕರ್ಮ ಇದು. ಮಾತಾಡಿ ಡೈರೆಕ್ಟ್ರಿಗೆ ನೀವು.
ಇಲ್ಲ ಇಲ್ಲ, ಸಿನಿಮಾ ಬಗ್ಗೆ ಮಾತಾಡಿ.
ನೀವು ಮಾತಾಡಿ ಫಸ್ಟ್.
ಮಾತಾಡಿ ಸಲ್ಮಾನ್, ಮಾತಾಡಿ
ಹೌದಾ?
ಮಾತಾಡಿ ಮಾತಾಡಿ, ನಾನು ಲಾಸ್ಟಲ್ಲಿ ಮಾತಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ನಮ್ಮ ಸಿನಿಮಾ not out premiere show ನೋಡ್ಕೊಂಡು ಬಂದ್ವಿ. ನನಗಂತೂ ಭಾಳ ಎಕ್ಸೈಟ್ಮೆಂಟ್ ಇತ್ತು, ಹೇಗಿದೆ ಸಿನಿಮಾ ಏನೋ, ಯಾಕಂದ್ರೆ ನಾನು ನೋಡಿರಲಿಲ್ಲ. ಸೊ ಇವತ್ತು ನೋಡಿ ಭಾಳ ಖುಷಿ ಆಯಿತು. ಅದ್ಭುತವಾಗಿ ಬಂದಿದೆ, ಒಳ್ಳೆ ಕಂಟೆಂಟ್ ಸಿನಿಮಾ. ಈಗಿನ ಜನ್ರೇಷನಲ್ಲಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. So this one of the best content cinema ನನಗೆ ಅನಿಸು. ಯಾಕಂದರೆ ಈಗಿನ ಜನ್ರೇಷನ್ಗೆ ಏನು ಬೇಕು ಅದು ಪಕ್ಕಾ ಇದೆ. ಸೊ ಒಳ್ಳೆ ಟ್ವಿಸ್ಟ್ ಇದೆ. ನನಗಂತೂ ನಿಜ I didn't expect ಇಂಟರ್ವಲ್ಗೆ ಈ ಥರ ಇರುತ್ತಾ ಅಂತ. ನಿಜವಾಗ್ಲೂ ಈ ಸಿನಿಮಾ ಎಲ್ರಿಗೂ ಕೂರ್ಸಕ್ಕಿರುತ್ತೆ. 100% ನಾನು ಕೊಡ್ತಾ ಇದ್ದೀನಿ, 100% ಕೂರಿಸುತ್ತೆ ಜನಗಳಿಗೆ. ಆ್ಯಂಡ್ ನನ್ನ ಪಾತ್ರನ ಬಹಳ ಅದ್ಭುತವಾಗಿ ಬಂದಿದೆ. ಕೊಕ್ರೆ ಅನ್ನೋ ಒಂದು ಕ್ಯಾರೆಕ್ಟರ್ ಇಡೀ ಸಿನಿಮಾ ಓವರ್ ಆಲ್ ಕ್ಯಾರಿ ಆಗಿದೆ. And really I'm thankful for Ambareesh sir, ನಮ್ಮ ನಿರ್ದೇಶಕರು, ನನಗೆ ಅವಕಾಶ ಕೊಡೋದಕ್ಕೆ. ಆ್ಯಂಡ್ ಸ್ಪೆಷಲಿ ನಮ್ಮ ನಿರ್ಮಾಪಕರು ರವಿಕುಮಾರ್ ಸರ್, ಇವರೆಲ್ಲರಿಗೂ ನಾನು ಬಹಳ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ನನಗೆ ಈ ಥರ ಅವಕಾಶ ಕೊಟ್ಟು ಆ್ಯಂಡ್ ಈ ಮಟ್ಟಿಗೆ ನನಗೆ ಒಂದು ಒಳ್ಳೆ ರೆಕಗ್ನೈಸ್ ಮಾಡೋ ಥರ ಒಂದು ಅವಕಾಶ ನೀಡಿದ್ದಾರೆ. So I'm really thankful for that. ಎಲ್ಲರೂ ಅಷ್ಟೇ, ನಮ್ಮ ಎಲ್ಲ ಕನ್ನಡ ಜನತೆಗೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನನ್ನ ಕಳಕಳಿ ಒಂದು ಪ್ರಾರ್ಥನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.